ನಮಸ್ತೆ ವೀಕ್ಷಕ ಬಂಧುಗಳೇ, ವಿಶೇಷವಾದಂಥ ಸುದ್ದಿ ಸುದ್ದಿಯ ಸದ್ದಿನಲ್ಲಿ ಇಂದಿನ ಕಾರ್ಯಕ್ರಮದಲ್ಲಿ ಖಂಡಿತವಾಗಿಯೂ ನಮಗೆ ರಜೆ ಸಿಕ್ಕಿತ್ತಂತ ಹೇಳಿದರೆ ರಜಾ ಮಜಕ್ಕಾಗಿ ನಾವು ಅಮ್ಯೂಸ್ಮೆಂಟ್ ಪಾರ್ಕ್ಗಳಿಗೆ ಹೋಗುವುದು ಹೆಚ್ಚು. ಅಮ್ಯೂಸ್ಮೆಂಟ್ ಪಾರ್ಕ್ನ ಬಹಳಷ್ಟು ರಿಸ್ಕ್ಗಳ ಅಡ್ವೆಂಚರ್ಸ್ಗಳ ಆಟಗಳಲ್ಲಿ ಭಾಗವಹಿಸುವುದು ಹೆಚ್ಚು. ಖಂಡಿತವಾಗಿಯೂ ನಲವತ್ತು ಐವತ್ತು ಫೀಟ್ ಎತ್ತರಕ್ಕೆ ಸಾಗುವಂತಹ ಒಂದಷ್ಟು ಅಡ್ವೆಂಚರಸ್ ಗೇಮ್ಗಳು ಅಮ್ಯೂಸ್ಮೆಂಟ್ ಪಾರ್ಕ್ನಲ್ಲಿದೆ. ಆ ಅಮ್ಯೂಸ್ಮೆಂಟ್ ಪಾರ್ಕಿನ ಒಂದು ಕಥೆಯನ್ನು ಹಿಡಿದುಕೊಂಡು ಇವತ್ತು ಬಂದಿದ್ದೇನೆ. ಆ ಮೂವತ್ತು ಜನ ಆಕಾಶದಲ್ಲಿ ತಲೆ ಕೆಳಗಾಗಿ ಸಿಕ್ಕಿ ಹಾಕಿಕೊಂಡಿರುವಂತಹ ಕತೆ ಇದುವೇ ಸುದ್ದಿಯ ಸದ್ದು. ನಾನು ನಿಮ್ಮ Sachendra ambagilu. ಇದು ನಡೆದಿರುವುದು ಎಲ್ಲಿ ಅನ್ನುವಂತಹ ಮಾಹಿತಿ. ಖಂಡಿತವಾಗಿಯೂ ಅಮ್ಯೂಸ್ಮೆಂಟ್ ಪಾರ್ಕ್ನಲ್ಲಿ ತಲೆಕೆಳಗಾಗಿ ಸಿಕ್ಕಿ ಬಿದ್ದಿರುವಂತಹ ಮೂವತ್ತು ಮಂದಿ ಅಮೆರಿಕದ ಪೋರ್ಟ್ಲ್ಯಾಂಡ್ನಲ್ಲಿ ನಡೆದಿದೆ. ಒರಿಗಾನ್ ಸ್ಟೇಟ್ನಲ್ಲಿರುವಂತಹ ಶತಮಾನದಷ್ಟು ಹಳೆಯದಾದಂತಹ ಅಮ್ಯೂಸ್ಮೆಂಟ್ ಪಾರ್ಕಿನಲ್ಲಿ ರೈಡ್ ವೇಳೆ ತಲೆ ಕೆಳಗಾಗಿ ಸಿಕ್ಕಿ ಬಿದ್ದಿರುವಂತಹ ಮೂವತ್ತು ಮಂದಿ ಮೂವತ್ತು ಮಂದಿ ಅರ್ಧ ಗಂಟೆಗಳ ಕಾಲ ಆ ರೀತಿ ಸಿಲುಕು ಹಾಕಿಕೊಂಡಿರುವುದು ಬಹಳ ಆಶ್ಚರ್ಯಕರಕ. ಯಾಕಂತ ಹೇಳಿದ್ರೆ ತಲೆ ಕೆಳಗಾಗಿ ಅಷ್ಟು ಎತ್ತರದಲ್ಲಿ ಅರ್ಧ ಗಂಟೆಗಳ ಕಾಲ ಇರುವುದು ಅಂತ ಹೇಳಿದ್ರೆ ಬಹಳ ಕಷ್ಟಕರವಾದಂಥ ವಿಚಾರಗಳು. ಆದರೂ ಕೂಡ ಅಲ್ಲಿ ಒಂದು ಈ ರೀತಿಯ ಘಟನೆ ನಡೆದಿದೆ. ಕೊನೆಗೂ ಕೂಡ ಎಚ್ಚೆತ್ತುಕೊಂಡಂತಹ ಆ ಒಂದು ಸಂಸ್ಥೆ ಕೊನೆಗೂ ಮೂವತ್ತು ಜನರನ್ನು ರಕ್ಷಿಸುವಲ್ಲಿ ಬಹಳಷ್ಟು ಯಶಸ್ವಿಯಾಗಿದೆ. ಓಕ್ಸ್ ಪಾರ್ಕ್ನಲ್ಲಿ ಈ ರೀತಿಯ ಒಂದು ಘಟನೆ ನಡೆದ ಕೂಡಲೇ ಅರ್ಧ ಗಂಟೆಗಳ ಕಾಲ ಮೂವತ್ತು ಜನರು ರೈಡ್ ವೇಳೆ ಆಕಾಶದಲ್ಲಿ ತಲೆ ಕೆಳಗಾಗಿ ಸಿಕ್ಕಿ ಹಾಕಿಕೊಂಡಿದ್ದವರನ್ನು ಮ್ಯಾನ್ಯುವಲ್ ಆಗಿ ರೈಡರನ್ನು ಮೇಲಿಂದ ಕೆಳಗಡೆ ಇಳಿಸುವುದರ ಮುಖೇನವಾಗಿ ಕೆಳಗಿಳಿಸಲಾಯಿತು. ಯಾರಿಗೂ ಕೂಡ ಗಾಯಗಳಾಗಲಿಲ್ಲ. ವೈದ್ಯಕೀಯ ಪರೀಕ್ಷೆಗಳನ್ನು ಕೂಡ ನಡೆಸಲಾಯಿತು. ಪ್ರಸ್ತುತ ಘಟನೆ ಬಹಳಷ್ಟು ಸಾಮಾಜಿಕ ಮಾಧ್ಯಮದಲ್ಲಿ ವ್ಯಾಪಕವಾಗಿ ಹರಿದಾಡ್ತಿದೆ. ಇದು ಆ, ಒಂದು ರೀತಿಯಲ್ಲಿ ಅಮ್ಯೂಸ್ಮೆಂಟ್ ಪಾರ್ಕಿಗೆ ತೆರಳುವಂಥವರಿಗೆ ಎಚ್ಚರಿಕೆ ಕರೆಗಂಟೆ. ಬಹಳಷ್ಟು ಒಂದಷ್ಟು ಮಜಾ ನೀಡ್ತದೆ ಅಂತ ಹೇಳಿ ಅಡ್ವೆಂಚರಸ್ ಒಂದಷ್ಟು ಆಟಗಳಲ್ಲಿ ಒಂದಷ್ಟು ಆ, ಈ ರೀತಿಯ ಅಮ್ಯೂಸ್ಮೆಂಟ್ ಪಾರ್ಕಿನಲ್ಲಿ ಹೋಗಿ ನಾವು ಆ, ಈ ರೀತಿ ರಿಸ್ಕ್ಗಳಿಗೆ ತಲೆ ಕೊಡಬೇಕಾದಂಥ ಪರಿಸ್ಥಿತಿಗಳು ಬರುತ್ತದೆ ಅನ್ನುವುದರ ಬಗ್ಗೆ ಈ ರೀತಿ ಒಂದು ಮಾಹಿತಿಯನ್ನು ಹಂಚಿಕೊಳ್ತಾ ಇದೆ ಸುದ್ದಿಯ ಸದ್ದು. ಧನ್ಯವಾದಗಳು.